Bengaluru ಇನಲ್ಲಿ ಯುವತಿ ಎಳೆದೊಯ್ದು Gang Rape ಮಾಡಿರೋ ಬಗ್ಗೆ ಸುದ್ದಿ ಬರ್ತಾ ಇದೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಯುವತಿ ಮೇಲೆ ಎರಗಿದಂಥ ಕಾಮುಕರು Bengaluru ಇನ ಕೆ ಆರ್ ಪುರಂನಲ್ಲಿ ನಡೆದಿರುವಂಥ ಘಟನೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಯುವತಿ ಮೇಲೆ ಅತ್ಯಾಚಾರ ಮಾಡಲಾಗಿದೆ. ಕೆ ಆರ್ ಪುರಂ ರೈಲ್ವೆ ನಿಲ್ದಾಣದಲ್ಲಿ ಇಳಿದಿದ್ದಂಥ ಬಿಹಾರದ ಯುವತಿ ಕೆ ಆರ್ ಪುರಂ ರೈಲ್ವೆ ನಿಲ್ದಾಣದಲ್ಲಿ ಆಕೆ ಇಳಿದಿದ್ದು, ತಂಗಿಯನ್ನ Mahadevapura ಕ್ಕೆ ಕರೆದೊಯ್ತಾ ಇದ್ದಂಥ ಸಹೋದರ of course K R Puram railway ನಿಲ್ದಾಣ ಇದೆ, ಅಲ್ಲಿ ಬಂದಿದ್ರು. ಅಲ್ಲಿಂದ Mahadevapura ಕ್ಕೆ ಅಣ್ಣನ ಜೊತೆ ಹೋಗ್ತಾ ಇದ್ಲು. ಈ ಸಂದರ್ಭದಲ್ಲಿ ಈ ಕಾಮುಕರು ಅಡ್ಡಗಟ್ಟಿದ್ದಾರೆ. ಅಣ್ಣ ಮತ್ತು ತಂಗಿನ ಇಬ್ಬರನ್ನ ಬೈಕ್ನಲ್ಲಿ ಹೋಗ್ತಾ ಇದ್ದವರನ್ನ ಅಡ್ಡಗಟ್ಟಿದ್ದಾರೆ. ಆನಂತರ ಕೂಡಲೇ ಆ ಹುಡುಗಿಯನ್ನ ಎಳೆದೊಯ್ದು ಅತ್ಯಾಚಾರ ಮಾಡಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಘಟನೆ ನಡೆದ ಐದೇ ನಿಮಿಷದಲ್ಲಿ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಕೂಡಲೇ ಆತ ಅಣ್ಣ ಏನಿರ್ತಾನೆ ಚೀತಾಗೆ ಫೋನ್ ಮಾಡ್ತಾನೆ, ಪೊಲೀಸರಿಗೆ ಫೋನ್ ಮಾಡ್ತಾನೆ. ಅದಾದ ಬಳಿಕ ಸ್ಥಳಕ್ಕೆ ಬಂದಂಥ ಪೊಲೀಸರು ಕ್ರಮ ವಹಿಸ್ತಾರೆ.
ಇಮಿಡಿಯೇಟ್ಲಿ ನಮಗೆ ಸಿ ಎಫ್ ಎಸ್ ಕಾಲ್ ಬರುತ್ತೆ, ನಮ್ಗೆ ಒನ್ ಒನ್ ಟು ಕರೆ ಬರುತ್ತೆ. ಮೀನ್ ವೈಲು ನಮ್ಮ ಪೆಟ್ರೋಲಿಂಗ್ನಲ್ಲಿರುವಂಥ ಚೀತಾ ವೆಹಿಕಲ್ದಲ್ಲಿರೋರು ಅದೇ ಭಾಗದಲ್ಲಿ ಇಮಿಡಿಯೇಟ್ಲಿ ಹೋಗಿದ್ದಾರೆ ಅಲ್ಲಿ. So within two to three ಮಿನಿಟ್ಸಲ್ಲಿ ನಾವು ಆರೋಪಿನ ಸೆಕ್ಯೂರ್ ಮಾಡಿದ್ದೀವಿ. ಇನ್ನೊಬ್ಬ ಆರೋಪಿ ಓಡೋಗಿದ್ದ, ಅವನು ಕೂಡ ನಾವು ದಸ್ತಗಿರಿ ಮಾಡಿದ್ದೀವಿ.
ಒನ್ ಒನ್ ಟು ಫೋನ್ ಮಾಡಿದ್ರೆ ಏನಂತ ಹೇಳಿದ್ರು ಸರ್ ಅವರು?
ಈ ಥರ ಇಲ್ಲಿ ಘಟನೆ ಆಗಿದೆ, ಇಮಿಡಿಯೇಟ್ಲಿ ನೀವು ಬರಬೇಕು ಅಂತೇಳಿ. ಅತ್ಯಾಚಾರ ಆಗಿಸಿದ್ರ ಬಗ್ಗೆನೇ ಒನ್ ಒನ್ ಟು ಕರೆ ಬಂದಿತ್ತು.
ಹಾಂ, ಗಲಾಟೆ ಆಗ್ತಿದೆ.
ಹಾಂ,
ನಿಮ್ಮ ಚೀತಾ ಸಿಬ್ಬಂದಿ ಹೋದಾಗ ಆರೋಪಿಗಳಲ್ಲೇ ಇದ್ರ ಸರ್?
ಹಿಡಿದಿದ್ರು ಅವರಿಗೆ. ನಮ್ಮ ಚೀತಾ ವೆಹಿಕಲ್ಗಳು ನಮ್ಮ one one two vehicle reach ಆಗಿಂತ ಮುಂಚೆ ಚೀತಾ ವೆಹಿಕಲ್ ರೀಚ್ ಆಗಿದೆ.
ಹಾಂ.
ಸೊ ಅಲ್ಲಿಂದ ಏನು ಕಾಲ್ ಬಂದಿತ್ತು ಅವರು ಮಾತಾಡ್ತಾ ಹಿಡಿದಿದ್ರು ಅವರಿಗೆ. ಇಮಿಡಿಯೇಟ್ಲಿ ನಮ್ಮ ಚೀತಾದವ್ರು ಹೋಗಿ ಸೆಕ್ಯೂರ್ ಮಾಡಿದ್ದಾರೆ.